ಯಜಮಾನ್ರೆ, ನಿಮ್ಮೂರಿನ ಅದೊಂದು ಮಾವಿನಕಾಯಿ ಸ್ಪೆಷಲ್ ಉಂಟಲ್ಲ ಸರಿ, ಅದನ್ನ ಮಾಡ್ತೀರಾ? ಅದು ಯಾವ ಮಾವಿನಕಾಯಿ?
ಇದು ನೆಕ್ಕರೆ ಅಂತ ಗೊತ್ತಿಲ್ಲ.
ಯಾವುದು ಕೂಡ ಆಗ್ತದಲ್ಲ?
ಯಾವ್ದಾಗ್ತದೆ, ಸ್ವೀಟ್ ಇರಬೇಕು.
ಸ್ವೀಟ್ ಇರ್ಬೇಕಾ?
ಮಾವಿನಕಾಯಿಯನ್ನು ತುಳಿಬೇಕು.
ಚಂದ ಚಂದ ಮಾಡಿ ತೊಳಿಬೇಕು. ಕಟ್ ಮಾಡ್ಲಿಕ್ಕ? ಸಿಪ್ಪೆ ತೆಗಿಲಿಕ್ಕಲ್ವಾ? ಮೊದಲಿಗೆ ಮಾವಿನಕಾಯಿಯನ್ನು ಚಂದ ಮಾಡಿ ತೊಳೆದು ಈ ರೀತಿ ಕಟ್ ಮಾಡ್ಬೇಕಂತೆ. ಇದು ಸ್ವೀಟ್ ಇರ್ಬೇಕಂತೆ, ಹಣ್ಣಾಗಿರ್ಬೇಕು.
ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಒಳ್ಳೇದಾಗ್ತದೆ ಈಗ.
ಸೆಕೆಗೆ ಒಳ್ಳೆ ಮಾತ್ರ ಊಟ ಸೇರ್ತದಲ್ಲ.
ಊಟ ಎಲ್ಲ.
ಇದೊಂದು ಎಂತ ಅಂದ್ರೆ ತುಂಬಾನೇ ಸುಲಭ, ಎಷ್ಟು ಹೆಚ್ಚು ಕೆಲಸನೇ ಇಲ್ಲ ಅಲ್ವಾ?
ಯಾವ ಫಂಕ್ಷನ್ ಹೋದ್ರೆ ಮಾವಿನಕಾಯಿ ಪದಾರ್ಥ ಇರ್ತದೆ.
ಈಗ ಈಗ ಈ ಸೀಸನ್ ಅಲ್ಲಿ ಸ್ಪೆಷಲ್ ಆಗಿ.
ಈ ಸೀಸನ್. ನಾನು ಹೋದ ವಾರದಲ್ಲಿ ಒಂದು ಮನೆ ಮಕ್ಕಳಿಗೆ ಹೋಗಿದ್ದೇನೆ, ಅದರಲ್ಲಿ ಮಾವಿನಕಾಯಿ.
ಮಾವಿನಕಾಯಿ ಅಲ್ಲ, ಹಣ್ಣು.
ಮಾವಿನ ಹಣ್ಣು ಒಳ್ಳೆ ಸ್ವೀಟ್ ಸ್ವೀಟ್ ಆಗಿ. ಈಗ ಕಟ್ಟೆಲ್ಲ ಮಾಡಿ ಆಯ್ತು. ಇನ್ನು ಇದಕ್ಕೆ ಮಸಾಲ ರೆಡಿ ಮಾಡುವ.
ಕಾಯಿ ಎಲ್ಲ ಕಟ್ ಮಾಡಿದ ನಂತರ ಮಸಾಲೆಗೆ ಒಂದು ಮಿಕ್ಸಿ ಜಾರಿಗೆ ಹಾಕಿ.
ಬೆಳ್ಳುಳ್ಳಿ.
ಎಷ್ಟು ಬೆಳ್ಳುಳ್ಳಿ?
ನಾಲ್ಕರಿ ಬೆಳ್ಳುಳ್ಳಿ.
ನಾಲ್ಕೆಸಳು ಬೆಳ್ಳುಳ್ಳಿ.
ನಾಲ್ಕು ಬೆಳ್ಳುಳ್ಳಿ, ಅರ್ಧ ಕಪ್ಪು ತೆಂಗಿನಕಾಯಿ.
ಅರ್ಧ ಕಪ್ಪು ತೆಂಗಿನ ತುರಿ. ಮಾವಿನಕಾಯಿಗೆ ಅನುಸಾರವಾಗಿ ತೆಂಗಿನ ತುರಿ. ಜಾಸ್ತಿ ಆದ್ರೆ ಜಾಸ್ತಿ ಹಾಕ್ಬೇಕಲ್ಲ. ಹಾಗೇನೆ ಕೊತ್ತಂಬರಿ ಎಷ್ಟು?
ಒಂದು ಸ್ಪೂನ್.
ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಜೀರಿಗೆ.
ಜೀರಿಗೆ. ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪ ಜಾಸ್ತಿ.
ಸಾಸಿವೆ ಒಂದು ಸ್ಪೂನ್ ಅಷ್ಟು ಸಾಸಿವೆ, ಸ್ಪೂನ್ ಅಷ್ಟು ಸಾಸಿವೆ. ಇದಕ್ಕೆ ಸಾಸಿವೆ ಜಾಸ್ತಿ ಇದಕ್ಕೆ ಕೂಡ ಉಪ್ಪಿನಕಾಯಿಗೆ ಹಾಗೆ.
ಅದು ಅಂದ್ರೆ ಸ್ವಲ್ಪ ಇದಲ್ಲ ಹಾಗೆ.
ಎಂತ ಹೊಟ್ಟೆ ನೋವೆಲ್ಲ ಬರ್ತದೆ ಅಂತ ಒಂದು ಸ್ವಲ್ಪ ಚಿಟಿಕೆ ಅರಶಿನ.
ಚಿಟಿಕೆ ಅಷ್ಟು ಅರಶಿನ. ಒಂದು ನಾಲ್ಕೈದು ಮೆಣಸು.
ನಾಲ್ಕೈದು. ಮತ್ತೆ ಮಾವಿನಕಾಯಿ ಸಿಹಿ ಇದ್ರೆ ಅದು ಸ್ವಲ್ಪ ಖಾರ ಆದ್ರೂ ಪರವಾಗಿಲ್ಲ, ನಡೀತದೆ. ಮತ್ತೆ ಈ ಉದ್ದ ಸ್ವಲ್ಪ ಖಾರ ಬೇಕಲ್ಲ.
ಖಾರ ಬೇಕು, ಖಾರ ಬೇಕು, ಅದು ಸಿಹಿ ಇರ್ತದಲ್ಲ.
ಮತ್ತೆ ಇದು ಉದ್ದ ಮೆಣಸು ಅಷ್ಟೊಂದು ಖಾರ ಆಗುದಿಲ್ಲ. ಮತ್ತೆ
ಸ್ವಲ್ಪ ಇದು ಒಳ್ಳೆ ಮೆಣಸು, ಕರಿಮೆಣಸು ಒಂದು.
ಕಾಳು ಮೆಣಸೊಂದು ಏಳೆಂಟು. ಆ ಮಾವಿನ ಹಣ್ಣು ಸಿಹಿ ಇರದಿದ್ರೆ ಸ್ವಲ್ಪ ಇದಕ್ಕೆ ಬೆಲ್ಲ ಕೂಡ ಆಡ್ ಮಾಡ್ಬೋದು. ಇನ್ನು ನಮ್ಮ ಮಾವಿನಕಾಯಿ ಸ್ವಲ್ಪ ಹುಳಿ ಕೂಡ ಉಂಟು, ಅದಕ್ಕೆ ನಾವು ಇಲ್ಲಿ ಹುಳಿ ಹಾಕ್ತಾ ಇಲ್ಲ. ಇಲ್ಲಾಂದ್ರೆ ಒಂಚೂರು ಒಂದ್ ಸ್ವಲ್ಪ ಹುಳಿ ಕೂಡ ಇದಕ್ಕೆ ಸೇರಿಸಬಹುದು.
ಅದು ಹುಳಿ ಉಂಟು.
ಮಾವಿನಕಾಯಿ ಸ್ವಲ್ಪ ಹುಳಿ ಉಂಟು, ಒಂದು ಎರಡು ಸಿಹಿ ಇದ್ರೆ ಒಂದೆರಡು ಹುಳಿ ಉಂಟು, ಅದಕ್ಕೋಸ್ಕರ ನಾವಿಲ್ಲಿ ಹುಳಿ ಹಾಕ್ತಾ ಇಲ್ಲ.
ಬೇಕಾದ್ರೆ ಹಾಕ್ಬೋದು ನಿಮ್ಗೆ.
ಹುಳಿ ಇದು ಬೇಕಾದ್ರೆ, ಟೇಸ್ಟ್ ಬೇಕಾದ್ರೆ ಹಾಕ್ಬೋದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿದನ್ನು ಗ್ರೈಂಡ್ ಹೇಗೆ ನೈಸ್ ಆಗಿ ಮಾಡ್ಬೇಕಾ?
ಗ್ರೈಂಡ್ ಮಾಡ್ಬೇಕು. ಲೈಟ್, ಜಾಸ್ತಿ ಗ್ರೈಂಡ್ ಬೇಡ.
ತರ್ತರಿಯಾಗಿ.
ಮಸಾಲೆಯನ್ನು ನೋಡಿ, ಈ ರೀತಿ ಗ್ರೈಂಡ್ ಮಾಡಿದ್ರೆ ತುಂಬ ನೈಸ್ ಆಗ್ಲಿಕ್ಕಿಲ್ಲ, ಸರಿಯಲ್ಲ ಇಷ್ಟೆಲ್ಲ? ಈಗ ಮಸಾಲೆ ರೆಡಿ ಆಯ್ತು. ಈಗ ಈ ಕಟ್ ಮಾಡಿಟ್ಟ ಮಾವಿನಕಾಯಿಗೆ
ಉಪ್ಪು ಸೇರಿಸಬೇಕು.
ಉಪ್ಪು ಸೇರಿಸಿದ ಮೇಲೆ ಇಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದೇವಲ್ಲ ಮಸಾಲ, ಆ ಮಸಾಲವನ್ನು ಇದಕ್ಕೆ ಸೇರಿಸಬೇಕು. ತುಂಬಾ ನೈಸ್ ಆಗ್ಬಾರ್ದು. ಮತ್ತೆ ಇನ್ನೊಂದೆಂತ ಗೊತ್ತುಂಟಾ? ನಾವು ದೊಡ್ಡ ದೊಡ್ಡ ಮಾವಿನಕಾಯಿ ಆದ್ರಿಂದ ಈ ರೀತಿ ಕಟ್ ಮಾಡಿದ್ದು. ಕೆಲವು ಸಣ್ಣ ಸಣ್ಣ ಮಾವಿನಕಾಯಿ ಬರ್ತದೆ ನೋಡಿ, ಅದ್ರದ್ದು ಸಿಪ್ಪೆ ತೆಗೆದಿದ್ರೆ ಆಯ್ತು. ಸಿಪ್ಪೆ ತೆಗೆದ್ರೆ ಸಾಕಾಗ್ತದೆ. ಈ ದೊಡ್ಡ ದೊಡ್ಡ ಮಾವಿನಕಾಯಿ ಇದ್ರಲ್ಲಿ ತುಂಬಾ ಮಾಂಸ ಮಾಂಸ ಉಂಟು ನೋಡಿ ಈ ರೀತಿ. ಅದಕ್ಕೆ ನಾವು ಈ ರೀತಿ ಕಟ್ ಮಾಡಿದ್ದೇವೆ. ಈಗ ಉಪ್ಪು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಮತ್ತು ಉಪ್ಪು ಚೆನ್ನಾಗಿ ಮಾವಿನ ಹಣ್ಣಿಗೆ ಅಂಟಬೇಕು. ಅನಂತರ ಮಿಕ್ಸಿಯಲ್ಲಿ ಮಸಾಲೆ ತುಂಬ ಅಂಟಿದ್ರೆ ಸ್ವಲ್ಪ ನೀರು ಸೇರಿಸಿ ಅದನ್ನು ಮಿಕ್ಸ್ ಮಾಡಿದ್ರೆ ಆಯ್ತು. ನೋಡಿ, ಹಸಿ ಮಸಾಲೆ, ಇದಕ್ಕೆ ಹಸಿ ಮಸಾಲೆನೇ ಹಾಕ್ಲಿಕ್ಕೆ, ಮಸಾಲವನ್ನೆಂತ ಫ್ರೈ ಮಾಡ್ಲಿಕ್ಕೆಲ್ಲ ಎಂತ ಇಲ್ಲ, ತುಂಬಾ ಸಿಂಪಲ್ ನೋಡಿ. ಇಷ್ಟೇ ಅರ್ಜೆಂಟಿಗೆ ಉಂಟಲ್ಲ, ಇಷ್ಟೇ ಮಾಡಿದ್ರು ಮಾಡಿದ್ರೆ ಸಾಕಾಗ್ತದೆ. ಇದ್ರಲ್ಲೇ ಊಟ ಮಾಡ್ಬೋದು. ಇದು ಎಂತ ಒಲೆ ಹಚ್ಚದೆ ಮಾಡುವಂತ ರೆಸಿಪಿ ಅಂತಲೇ ಹೇಳ್ಬೋದು, ಫ್ರೀ ಫೈರ್. ಈಗ ಇದಕ್ಕೆ ಇದರ ಟೇಸ್ಟ್ ಜಾಸ್ತಿ ಆಗ್ಲಿಕ್ಕೆ ಒಂದು ಸ್ಪೆಷಲ್ ಆಗಿ ಒಂದು ಒಗ್ಗರಣೆ ಹಾಕಿದ್ರೆ ಇನ್ನೂ ಸಖತ್ತಾಗ್ತದೆ. ಅದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಆ ಒಗ್ಗರಣೆಗೆ ಇಲ್ಲಿ ಸಾಸಿವೆ, ಉದ್ದಿನ ಬೇಳೆ, ಸ್ವಲ್ಪ ಇಂಗು, ಹಾಗೇನೆ ಒಣಮೆಣಸು ಮತ್ತೆ ಕರಿಬೇವು ಹಾಕ್ಕೊಂಡೊಂದು ಒಳ್ಳೆ ಒಗ್ಗರಣೆ. ಇಂಗನ್ನು ಮಿಸ್ ಮಾಡದೆ ಹಾಕಬೇಕು. ಹೌದು, ಈಗ ರೆಸಿಪಿ ಮಾಡಿದಿರಲ್ಲ, ರೆಸಿಪಿಲಿ ರೆಡಿ ಆಯ್ತು, ಒಗ್ಗರಣೆ ಎಲ್ಲ ಕೊಟ್ಟಾಯ್ತು. ಇದ್ರ ಹೆಸರೆಂತ?
ಚಂಡ್ರುಳ್ಳಿ. ತುಳುವಲ್ಲಿ ಚಂಡ್ರುಳ್ಳಿ, ಕನ್ನಡದಲ್ಲಿ ಎಂತದ? ಬಡ್ಡಿ ಬಡ್ಡಿ ಮಾವಿನಕಾಯಿ ಚಂಡ್ರುಳ್ಳಿ ರೆಡಿ ಆಯಿತು.
ಇದಕ್ಕೆ ಮಾವಿನಕಾಯಿ ಚಂದ್ರುಳ್ಳಿ ಅಂತ, ಚಂಡ್ರುಳ್ಳಿ ಚಂಡ್ರುಳ್ಳಿ ಅಂತ ಹೇಳ್ತಾರೆ ಮಾವಿನಕಾಯಿ. ಇದು ಆ ಸೈಡ್ ಬೆಳ್ತಂಗಡಿ ಸೈಡ್ ಎಲ್ಲ ಜಾಸ್ತಿಯಾಗಿ ಈ ಸೀಸನ್ ಅಲ್ಲಿ ಮಾಡುವಂಥ ಒಂದು ರೆಸಿಪಿ. ಸೆಕೆಗೆ ಒಳ್ಳೆ ಊಟ ಸೇರ್ತದೆ, ಸೂಪರ್ ಆಗಿರ್ತದೆ. ಒಮ್ಮೆ ಟ್ರೈ ಮಾಡಿ. ಮಧ್ಯಾಹ್ನ ಸೆಕೆಗೆ ಊಟ ಮಾಡ್ಲಿಕ್ಕೆ ಉಂಟಲ್ಲ, ತುಂಬಾ ಒಳ್ಳೆಯದಾಗ್ತದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಬ್ಯಾಲೆನ್ಸ್ ಆಗಿ ಈ ಸೆಕೆಗೊಂದು ಒಳ್ಳೆ ಊಟ ಸೇರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗ್ತದೆ ಈ ಮಾವಿನ ಹಣ್ಣಿನ ಚಂಡ್ರುಳಿ. ಮಾವಿನ ಹಣ್ಣು ಸ್ವಲ್ಪ ಸಿಹಿ ಇದ್ರೆ ಇನ್ನೂ ಸೂಪರ್ ಆಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೀವು.